ಕನ್ನಡ ಗಾದೆಮಾತು ತರಗು ಮೊರದಲ್ಲಿ ಹಿಡಿಯದು. ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ ಹೀಗಿದೆ. ಅಕ್ಷರಶಃ ಅರ್ಥ: ತರಗು ಮರದಿಂದ ಉದುರಿದ ಒಣಗಿದ ಎಲೆಗಳು ಅಥವಾ ಸಣ್ಣ ಕಸ. ಮೊರ ಧಾನ್ಯಗಳನ್ನು ಅಥವಾ ಇತರೆ ಪದಾರ್ಥಗಳನ್ನು ತೂರುವ, ಸ್ವಚ್ಛಗೊಳಿಸುವ ಸಾಧನ, ಬುಟ್ಟಿ ಅಥವಾ ತಟ್ಟೆಯ ರೂಪದಲ್ಲಿರುತ್ತದೆ. ಹಿಡಿಯದು ಸಂಗ್ರಹವಾಗುವುದಿಲ್ಲ, ನಿಲ್ಲುವುದಿಲ್ಲ. ಅಂದರೆ ಒಣಗಿದ ಹಗುರವಾದ ಎಲೆಗಳು ಅಥವಾ ಕಸವನ್ನು ಮೊರದಲ್ಲಿ ಸಾಧ್ಯಾನದ ಬುಟ್ಟಿ ತೂರುವಾಗ ಅಥವಾ ಸಂಗ್ರಹಿಸಲು ಪ್ರಯತ್ನಿಸಿದರೆ ಅದು ಅದರಲ್ಲಿ ನಿಲ್ಲುವುದಿಲ್ಲ, ಹಿಡಿದುಕೊಳ್ಳುವುದಿಲ್ಲ, ಹಾರಿಹೋಗುತ್ತದೆ. ಆಶಯ, ಭಾವಾರ್ಥ ಮತ್ತು ವಿಸ್ತರಣೆ. ಈ ಗಾದೆಯು ಬಹಳ ಆಳವಾದ ಜೀವನತತ್ವವನ್ನು ತಿಳಿಸುತ್ತದೆ. ಇದರ ಮುಖ್ಯ ಆಶಯ, ಯಾವುದೇ ಒಂದು ಕಾರ್ಯಕ್ಕೆ ಅಥವಾ ಸಂಗ್ರಹಣೆಗೆ ಆಯಾ ವಸ್ತುವಿನ ಗುಣ ಮತ್ತು ಸ್ವಭಾವಕ್ಕೆ ತಕ್ಕ ಸಾಧನವನ್ನು ಬಳಸಬೇಕು. ಪ್ರತಿಯೊಂದಕ್ಕೂ ಅದರದೇ ಆದ ಸೂಕ್ತವಾದ ಕ್ರಮ, ಉಪಕರಣ ಅಥವಾ ವಿಧಾನವಿರುತ್ತದೆ. ಒಂದು ವಸ್ತುಗಳ ಸ್ವಭಾವ ಮತ್ತು ಸಾಧನಗಳ ಸೂಕ್ತತೆ. ಮೊರವನ್ನು ಸಾಮಾನ್ಯವಾಗಿ ಭಾರವಾದ ಮತ್ತು ದೊಡ್ಡ ಕಣಗಳನ್ನು ಧಾನ್ಯಗಳು, ಕಾಳುಗಳು ಬೇರ್ಪಡಿಸಲು, ತೂರಿ ಸ್ವಚ್ಛಗೊಳಿಸಲು ಬಳಸಲಾಗುತ್ತದೆ. ಆದರೆ ತರಗು, ಒಣ ಎಲೆ ಅಥವಾ ಹಗುರ ಕಸ ತೂಕದಲ್ಲಿ ಬಹಳ ಹಗುರವಾಗಿದ್ದು ಮೊರದಲ್ಲಿ ತೂರಲು ಅಥವಾ ಹಿಡಿದಿಡಲು ಸಾಧ್ಯವಿಲ್ಲ. ಅದು ಗಾಳಿಗೆ ಹಾರಿಹೋಗುತ್ತದೆ ಅಥವಾ ಮೊರದ ರಂಧ್ರಗಳ ಮೂಲಕ ಜಾರಿಹೋಗುತ್ತದೆ. ಇದು ಒಂದು ಕೆಲಸಕ್ಕೆ ಅದರ ಸ್ವಭಾವಕ್ಕೆ ಅಸಮರ್ಪಕವಾದ ಸಾಧನವನ್ನು ಬಳಸಿದರೆ ಯಾವುದೇ ಪ್ರಯೋಜನವಾಗದು ಎಂಬುದನ್ನು ಸೂಚಿಸುತ್ತದೆ. ಎರಡು ಗುಣ ಮತ್ತು ಯೋಗ್ಯತೆ. ಇದನ್ನು ವ್ಯಕ್ತಿಗಳ ಅಥವಾ ವಿಚಾರಗಳ ಗುಣಗಳಿಗೂ ಹೋಲಿಸಬಹುದು. ಮೊರದಂತಹ ದೊಡ್ಡ ಮತ್ತು ಉಪಯುಕ್ತ ಪಾತ್ರೆಯಲ್ಲಿ ಹಗುರವಾದ, ಅಸಾರವಾದ ತರಗು ನಿಲ್ಲುವುದಿಲ್ಲ. ಹಾಗೆಯೇ ಮಹತ್ವವಿಲ್ಲದ, ಸಣ್ಣ ಅಥವಾ ಅಸತ್ಯದ ಮಾತುಗಳನ್ನು ಅಥವಾ ಕ್ಷುಲ್ಲಕ ವಿಚಾರಗಳನ್ನು ಗಂಭೀರವಾದ ಅಥವಾ ಮಹತ್ವದ ಸ್ಥಳದಲ್ಲಿ ಅಥವಾ ವಿಷಯದಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ. ಅವು ಗೌರವವನ್ನು ಪಡೆಯದೆ ಸುಲಭವಾಗಿ ಹೋಗಿಬಿಡುತ್ತವೆ. ಮೂರು ಅವಶ್ಯಕತೆ ಮತ್ತು ಉಪಯುಕ್ತತೆ. ಗಾದೆಯು ಪ್ರತಿಯೊಂದು ವಸ್ತುವಿಗೂ ಅಥವಾ ಸಮಸ್ಯೆಯ ಪರಿಹಾರಕ್ಕೂ ತನ್ನದೇ ಆದ ತಂತ್ರ ಮತ್ತು ಸಾಧನವಿದೆ ಎಂದು ನೆನಪಿಸುತ್ತದೆ. ತರಗನ್ನು ಹಿಡಿಯಬೇಕಿದ್ದರೆ ಗಟ್ಟಿ ಅಥವಾ ಆಳವಾದ ಪಾತ್ರೆ ಬೇಕು, ಮೊರ ಅಲ್ಲ. ಹಾಗೆಯೇ ಯಾವುದೇ ವಿಷಯದಲ್ಲಿ ಸೂಕ್ತವಾದ ಕ್ರಮವನ್ನು ಅನುಸರಿಸದಿದ್ದರೆ ಪ್ರಯತ್ನವು ವ್ಯರ್ಥವಾಗುತ್ತದೆ ಎಂಬ ಎಚ್ಚರಿಕೆಯನ್ನು ನೀಡುತ್ತದೆ. ಸಾರಾಂಶ: ತರಗು ಮೊರದಲ್ಲಿ ಹಿಡಿಯದು ಗಾದೆಮಾತು ಯಾವುದೇ ಕಾರ್ಯಕ್ಕೆ ಸೂಕ್ತವಾದ ಸಾಧನ, ವಿಧಾನ ಮತ್ತು ಸಾಮರ್ಥ್ಯದ ಅವಶ್ಯಕತೆಯನ್ನು ಒತ್ತಿಹೇಳುತ್ತದೆ. ಹಗುರ ಮತ್ತು ನಿರುಪಯುಕ್ತ ವಸ್ತುವಿಗೆ ತರಗು ದೊಡ್ಡ ಮತ್ತು ಗಂಭೀರ ಸಾಧನವನ್ನು ಮೊರ ಬಳಸಿದರೆ ಯಾವುದೇ ಪ್ರಯೋಜನವಾಗುವುದಿಲ್ಲ. ನಮ್ಮ ಜೀವನದಲ್ಲಿಯೂ ಸಹ ಯೋಗ್ಯವಲ್ಲದ ಸ್ಥಳದಲ್ಲಿ ಯೋಗ್ಯವಲ್ಲದ ವಿಷಯಗಳಿಗೆ ಬೆಲೆ ಕೊಡಲು ಹೋಗಬಾರದು ಅಥವಾ ಅಸಮರ್ಪಕ ವಿಧಾನಗಳನ್ನು ಅನುಸರಿಸಬಾರದು ಎಂಬುದನ್ನು ಇದು ಸೂಚಿಸುತ್ತದೆ.